ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಇಂದು ಮೊದಲ ಹಂತದ ಮತದಾನ ಪ್ರಕ್ರಿಯೆ ನಡೆಯಿತು. ರಾಜ್ಯದ ಎಲ್ಲೆಡೆ ಸಾರ್ವಜನಿಕರು, ಹಿರಿಯ ನಾಗರಿಕರು, ಯುವಕರು ಸೇರಿದಂತೆ ವಿಶೇಷ ಚೇತನರು ತಮ್ಮ ಹಕ್ಕು ಚಲಾಯಿಸಿದರು. ಬೆಂಗಳೂರಿನ ಯುವ ಮತದಾರರ ಆಭಾ ಮೊದಲ ಬಾರಿಗೆ ತಮ್ಮ ಮತ ಚಲಾಯಿಸುತ್ತಿರುವುದು ವಿಶೇಷ ಅನುಭವವನ್ನು ತಂದಿದೆ ಎಂದು ಹೇಳಿದರು.
हाँ, तो it was my first time voting और ऑब्वियसली फर्स्ट टाइम हमेशा अच्छा लगता है, सब एक्साइटेड होते हैं, तो it was good, अच्छा लगा वोट करके एंड you know.
ನಾನು ತುಂಬಾ ಕಾತರವಾಗಿದ್ದೆ.
ಮೈಸೂರಿನ ಯುವ ಮತದಾರ ಗಣೇಶ್ ಪ್ರಥಮ ಬಾರಿಗೆ ಮತದಾನ ಮಾಡಿರುವುದು ಸಂತಸ ತಂದಿದೆ.
ಮಾದರಿ ಮತದಾನಗಳನ್ನ ಪ್ರಾಕ್ಟಿಕಲ್ ಆಗಿ ಈ ಸತಿ ಫಸ್ಟ್ ವೋಟ್ ಹಾಕಿರೋದು.
ದೇಶದ ಪ್ರಗತಿಯ ಹಿತದೃಷ್ಟಿಯಿಂದ ಪ್ರತಿಯೊಬ್ಬ ಯುವಕರು ಮತದಾನ ಮಾಡಬೇಕು ಎಂದು ಹೇಳಿದರು.
ಲೋಕಸಭಾ ಚುನಾವಣೆಯಲ್ಲಿ ನನ್ನ ಜೀವನದ ಮೊದಲನೇ ಮತ ಆಗಿರೋದ್ರಿಂದ ನನಗೆ ಬಹಳ ಸಂತೋಷವಾಗಿದೆ. ಈ ಮತವನ್ನ ನಾನು ಜೀವನ ಪೂರ್ತಿ ಮರೆಯಲ್ಲ. ಹಾಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ನಿಂತಿರುವ ಅಭ್ಯರ್ಥಿಗಳನ್ನ ನಾನು ಒಂದು ಬ್ಯಾಲೆಟ್ ಪೇಪರ್ ಅಲ್ಲಿ ನೋಡಿದಾಗ ನನಗೊಂದು ಸಂತೋಷಕರ ಒಂದು ಮಾಹಿತಿ ಸಿಕ್ತು. ಮತ್ತೆ ನಂತರದಲ್ಲಿ ನಾನು ಈ ಒಂದು ಭಾರತ ಪ್ರಜಾಪ್ರಭುತ್ವಕ್ಕೆ ತುಂಬಾ ಗೌರವವನ್ನ ನೀಡ್ತೀನಿ, ಸಂವಿಧಾನಕ್ಕೆ ಗೌರವವನ್ನ ನೀಡ್ತೀನಿ.
ನಾನು ಓಟ್ ಹಾಕಕ್ಕೆ ಬಂದಿದ್ದೀನಿ.
ಕೋಲಾರದ ಯುವ ಮತದಾರ ಪವನ್ ಕುಮಾರ್ ಮೊದಲ ಬಾರಿಗೆ ಮತ ಚಲಾಯಿಸುತ್ತಿರುವುದು ಸಂತಸ ತಂದಿದೆ.
ನಮ್ಮ college SLR 8 operation theatre, 80 years, first time ಹಾಕ್ತಾ ಇರೋದು ಓಟು.
ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಎಂದರು.